ಟೆರಾಕೋಟ ವರ್ಕ್ ಅಂದರೆ ಒಂದು ಮಣ್ಣಿನ ಮುದ್ದೆಯಿಂದ ಅದನ್ನು ಒಂದು ಚಿನ್ನದ ರೂಪಕ್ಕೆ ತರ್ತೀವಲ್ಲ, ಅಲ್ಲಿವರೆಗೂ ಎಷ್ಟು ವರ್ಕ್ ಇದೆ ಅದ್ರ ಹಿಂದೆಗಡೆ ಅಂತ ಯಾರಿಗೂ ಗೊತ್ತಿರಲ್ಲ. ಎಂಟರಿಂದ ಹನ್ನೆರಡನೇ ತಾರೀಕು ಗಂಟ ತುಮಕೂರಲ್ಲಿ ಸ್ಟಾಲ್ ಇದೆ. ಸೊ ಎಲ್ಲರೂ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ತುಮಕೂರಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ. Hi, hello, good morning. ಇವಾಗ ಫೈರಿಂಗ್ ಹಾಕೋದಕ್ಕೆ ಅಂತಲೇ ಹೋಗ್ತಾ ಇದ್ದೀನಿ. ಬಟ್ ಇವತ್ತು ಲಾಸ್ಟ್ ಕ್ಲಾಸ್ ಆನ್ಲೈನ್ ಕ್ಲಾಸ್ ಇದೆ. ಇವತ್ತು ಅಸೆಂಬಲ್ ಕ್ಲಾಸ್ ಬರುತ್ತೆ. ಸೊ ನಿನ್ನೆ ಅಷ್ಟೇ ಪೇಂಟಿಂಗ್ ಕ್ಲಾಸ್ ಮುಗೀತು, ಇವಾಗ ಅಸೆಂಬಲ್ ಕ್ಲಾಸ್ ಇದೆ. ಸೊ ಅದನ್ನು ಕಂಪ್ಲೀಟ್ ಮಾಡಬೇಕು. ಅದು ಒಂದೂವರೆ ಕ್ಲಾಸ್ ಇದೆ. ಸೊ ಇವಾಗ ಇವಾಗ ಬೇಕಿಂಗ್ ಹಾಕಿ ಬರಬೇಕು. ಸೊ ಬಾಂಡೆ ಎಲ್ಲ ರೆಡಿ ಇಟ್ಟಿದ್ದೀನಿ ಹೊರಗಡೆ, ಈಗ ಹೋಗಿ ಹಾಕಬೇಕು. ಸೊ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ ನಿನ್ನೆಗೂ ಇವತ್ತಿಗೂ ಅದು ಅಪ್ಲೈ ಮಾಡಿರೋದ್ರಿಂದ. ಇನ್ನೊಂದು ಸರಿ ಅಪ್ಲೈ ಮಾಡಬೇಕು. ಇವಾಗಷ್ಟೇ ಫೇಸ್ ವಾಶ್ ಮಾಡಿದ್ದೀನಿ, ಫುಲ್ಲು ಆಯಿಲ್ ಹಾಕಿದ್ದೀನಿ ತಲೆಗೆ. ಯಾಕೋ ಒಟ್ಟು ಜಾಸ್ತಿ ಆಗಿಬಿಟ್ಟಿದೆ. ಈ ಒಟ್ಟು ಕಮ್ಮಿ ಆಗೋದಕ್ಕೆ ಏನಾದ್ರು ಒಂದು ಐಡಿಯಾ ಕೊಡಿ, ಯಾಕಂದರೆ ಏನು ಟ್ರೈ ಮಾಡೋಕ್ಕೂ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ ಕತೆ. ಈ ದಿನನಿತ್ಯದ ಕೆಲಸದೊಂದಿಗೆ ಈ ಟೆರಾಕೋಟ ಮಾಡೋಕ್ಕೆ ಹೋದರೆ ಅದರೊಳಗೆ ಒಂದು ಪಾತಾಳದಲ್ಲೇ ಹೋಗಿ ಮುಳ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ. ಮತ್ತು ಅದರಿಂದ ಎದ್ದು ಬರೋಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗೆ ಒಂದರಿಂದ ಒಂದು ಕನೆಕ್ಟ್ ಇರುತ್ತೆ ಕೆಲಸಗಳು. ಅದನ್ನೆಲ್ಲ ಮಾಡ್ತಾ ಮಾಡ್ತಾ ನನ್ನ ಬಗ್ಗೆನೂ ಏನು ಯೋಚನೆ ಮಾಡೋಷ್ಟು ಪುರ್ಸೋತಿಲ್ಲ. ಆಮೇಲೆ ಜೀವನ ಯಾಕೆ ಹಿಂಗಿದೆ ಅಂತಲೂ ಯೋಚನೆ ಮಾಡೋಷ್ಟು ಪುರ್ಸೋತಿಲ್ಲ. ಸೊ ಲೈಫು ಲೀಡು ಹೋಗ್ತಾ ಇದೆ ಒಂದು ಮಟ್ಟಕ್ಕೆ. ತುಮಕೂರಲ್ಲಿ ಒಂದು ಸ್ಟಾಲ್ ಇದೆ. ಆ್ಯಕ್ಚುಲಿ ಇದು ನನ್ನ ಸೆಕೆಂಡ್ ಟೈಮು ತುಮಕೂರಲ್ಲಿ ಆಗ್ತಾ ಇರೋವಂಥದ್ದು. ಸ್ವದೇಶಿ ಮೇಳ ಅಂತ. ಅಲ್ಲಿ ಗಾಜಿನ ಅರಮನೆನೋ ಏನೋ ಇದೆ, ಗಾಜಿನ ಮನೆ ಅನಿಸುತ್ತೆ. ಆ್ಯಕ್ಚುಲಿ ನಂಗೆ ಅಲ್ಲಿ ಅಷ್ಟು ಗೊತ್ತಿಲ್ಲ ತುಮಕೂರಲ್ಲಿ. ಒಬ್ಬರು ಹೇಳಿದರು, ಆಮೇಲೆ ನಾನು ಅಲ್ಲಿ ಸ್ಟಾಲು ಇದು ಮಾಡಿದ್ದೀನಿ. ಎಂಟರಿಂದ ಹನ್ನೆರಡನೇ ತಾರೀಕು ಗಂಟ ತುಮಕೂರಲ್ಲಿ ಸ್ಟಾಲ್ ಇದೆ. ಸೊ ಎಲ್ಲರೂ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ತುಮಕೂರಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ. ಅಕ್ಕ ಬನ್ನಿ, ಬಂದರೆ ಹೆಲ್ಪ್ ಮಾಡ್ತೀವಿ ಅಂತಲೂ ಅಂದಿದ್ದಾರೆ. ಸೊ ತುಂಬ thanks ಎಲ್ರಿಗೂ. ಯಾಕಂದರೆ ಇಷ್ಟು ಇಂಡಿಪೆಂಡೆಂಟ್ ಆಗಿರೋರಿಗೆ ಯಾರೋ ಒಬ್ಬರು ಬಂದು ಸಹಾಯಕ್ಕೆ ಬರ್ತೀನಿ ಅಂತ ಹೇಳೋದೇ ಹೆಚ್ಚು. ಯಾರೂ ಅಷ್ಟು ಆಲ್ಮೋಸ್ಟ್ ಸಹಾಯಕ್ಕೆ ಸಡನ್ಲಿ ಬರಲ್ಲ, ಬಟ್ ಬರ್ತೀವಿ ಅಂತ ಹೇಳ್ತಾರಲ್ಲ, ಅದಕ್ಕೆ ತುಂಬಾ ಖುಷಿ ಪಡಬೇಕು. ಸೊ ಎಲ್ರಿಗೂ ತುಂಬ thanks. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ವೀಡಿಯೋಸ್ ನೋಡೋದ್ರ ಜೊತೆಗೆ ತುಂಬ ಶೇರ್ಸ್ ಮಾಡಿ ಅವರು ಇವ್ರಿಗೆ ರೀಚ್ ಆಗೋಂಗೆ ಮಾಡ್ತಾಯಿದ್ದೀರಾ. ಆದ್ದರಿಂದ ತುಂಬ thanks ಹೇಳ್ತೀನಿ. ಚಪಾತಿ ಕೊಟ್ಟಿದ್ದಾರೆ.
ಮತ್ತು ಬೀಟ್ರೂಟ್ ಪಲ್ಯ ಕೊಟ್ಟಿದ್ದಾರೆ. ಸೊ ಇವಾಗ ತಿನ್ನಬೇಕು ಟಿಫನಿಗೆ. ಆ್ಯಕ್ಚುಲಿ ಎಷ್ಟು ಕೆಲಸ ಮಾಡಿದರೂ ಮುಗೀತಾನೆ ಇಲ್ಲಪ್ಪ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಟೆರಾಕೋಟ ವರ್ಕ್ ಅಂದರೆ ಒಂದು ಮಣ್ಣಿನ ಮುದ್ದೆಯಿಂದ ಅದನ್ನು ಒಂದು ಚಿನ್ನದ ರೂಪಕ್ಕೆ ತರ್ತೀವಲ್ಲ, ಅಲ್ಲಿವರೆಗೂ ಎಷ್ಟು ವರ್ಕ್ ಇದೆ ಅದ್ರ ಹಿಂದೆಗಡೆ ಅಂತ ಯಾರಿಗೂ ಗೊತ್ತಿರಲ್ಲ. ನಿಜವಾಗ್ಲೂ ಆ ಕೆಲಸ ಒಂದು ತುಂಬಾ ಇಂಟ್ರೆಸ್ಟ್ ಆಗಿರೋದು ನನಗೆ ಮಾತ್ರ. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಲೆ ಕಮ್ಮಿ ಆಗಿರ್ಬೋದು ಇವತ್ತು, ಬಟ್ ಒಂದಲ್ಲ ಒಂದು ದಿನ ಒಳ್ಳೆ ಬೆಲೆ ಸಿಕ್ಕೇ ಸಿಗುತ್ತೆ ನನಗೆ ಅಂತ ನಂಬಿಕೆ ಇದೆ. ಸೊ ಅದಕ್ಕೆ ಮಣ್ಣಿನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಅದಿದ್ರೂ ಪರವಾಗಿಲ್ಲ ಬಿಡಿ, ಮರದ್ದು ಇದೆಲ್ಲ ಇದ್ದರೆ ಪರವಾಗಿಲ್ಲ.
ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ, ಹಂಗೆ ಕೂರಿಸ್ಬಿಡಿ. ಚೀಲದ ಬೆರ್ಸೆನೆ ಕೂರಿಸ್ಬೋದಲ್ಲ, ಚೀಲದ ಬೆರ್ಸೆನೆ ಕೂರಿಸಿ. ಯಾಕಂದರೆ ಎಳಿವಾಗ ಮಾಡುವಾಗ ಚೆಲ್ಬಿಟ್ರೆ ಕಷ್ಟ. ಆಮೇಲೆ ಇವ್ರು ನಮ್ಮ ಓನರ್ ಬೇರೆ ಎಗರಾಡ್ತಾರೆ ಜಾಸ್ತಿ.
ಇನ್ನೊಂದು ಚೀಲ ಇಲ್ವಾ?
ಇನ್ನೊಂದು ಚೀಲ ಬ್ಯಾ ಒಂದು ದೊಡ್ಡ ಚೀಲ ಒಟ್ಟನ್ನ ನನ್ನ ಕಷ್ಟ ನೋಡೋಕ್ಕಾಗ್ದೇ ಇವರು ತಂದು ಕೊಟ್ಟಿದ್ದಾರೆ ಫ್ರೀಯಾಗಿ. ಅದು ನನ್ನ ಹತ್ರ ದುಡ್ಡು ಇಸ್ಕೊಳ್ಳಲ್ಲ ಇವರು. ತುಂಬ thanks ಹೇಳ್ಬೇಕು ನಿಜವಾಗ್ಲೂ ಇವರಿಗೆ. ಈಗಾಗಲೇ ಎರಡನೇ ಟೈಮ್ ಇಲ್ಲಿ ನನಗೆ ತಂದು ಕೊಟ್ಟಿರೋದು ಅವರು. ಇನ್ನೊಂದಷ್ಟು ದಿನ ಇಲ್ಲಿ ಇರ್ತೀನಿ ಅಷ್ಟೇ, ಆಮೇಲೆ ಮತ್ತೆ ಇಲ್ಲಿರಲ್ಲ. ಸೊ ಅವ್ರಿಗೆ ಹೇಳ್ದೆ, ಎಲ್ಲಿ ಹೋಗ್ತಿದ್ದೀರಾ ಏನು ಕತೆ ಅಂತ ಕೇಳಿದರು. ಇಲ್ಲ, ಹಿಂಗೆ ಶಿಫ್ಟ್ ಆಗ್ತಿದ್ದೀನಿ ಬೇರೆ ಕಡೆ ಅಂತ ಹೇಳ್ದೆ.
ಎಲ್ಲಿಗೆ ತಗೊಂಡ್ ಬರ್ತೀರ ಒಟ್ಟು?
ಊಟ ಅಲ್ಲೊಂದು ಅಲ್ಲೊಂದು ಮರದ ಇದೈತೆ ಮಿಲ್ಲು, ಇವಾಗ ತಂದು ಕೊಟ್ಟೋದ್ರು ಅವರೇನೆ.
ಹ್ಮ್ ಮೊದ್ಲು ತಂದಿರೋದು ಅದ್ ಕಡ್ಡಿ ಕಡ್ಡಿ. ಹ್ಮ್ ಅವ್ರು ತಂದ್ಕೊಟ್ರಾ?
ಹ್ಞೂ, ಅವರೇ ತಂದು ಕೊಟ್ಟರು. ಒಂದು ಬಾಣಲಿಲಿ ಇದ್ದಿದ್ದು ಸುಮ್ಮನೆ ಕ್ಲೇವರ್ಗೆ ಎಲ್ಲ ಒಡೆದೋಗಿದಾವೆ ನೋಡಿ ಎಷ್ಟೊಂದು. ಏನು ಹತ್ತು ಹದಿನೈದು ಪೆಂಡೆಂಟ್ ಹೊಡೆದಿದ್ದಾವೆ ಈ ಸರಿ.
ಹಳೇದು ತಾನೇ ಆಂಟಿ?
ಏನಪ್ಪ ಹಳೇದು?
ಮೋಲ್ಡು ಹೊಸದು ಹೊಡ್ದೋಗೈತಾ?
ಹ್ಞೂ,
ಹೊಸ ಮಾಡಿರೋದು, ಹೊಸವೆಲ್ಲ ಟ್ರೈ ಮಾಡಿದ್ದು.
ಹೊಸವು ಒಡೆದೋಗವೆ ನೋಡೋಣ ಇರು, ಬೆಂಕಿ ಹಚ್ಚೋಣ ಸಾಕು ಇವಾಗ. ಹಾಂ ಕೊಡಪ್ಪ, ಪೇಪರ್ ಕೊಡು, ಬೆಂಕಿ ಹಚ್ಚೋಣ. ನನಗೆ ಒಬ್ಬ ಮಗ ಇದ್ದಾನೆ ಅನ್ನೋದು ಗೊತ್ತು, ಬಟ್ ಆದರೆ ನನ್ನ ಮಗ ನನ್ನ ಜೊತೇಲಿ ಇರಲ್ಲ ಅಂತ ಇಲ್ಲಿ ಕೆಲವೊಬ್ರಿಗೆ ಗೊತ್ತಿಲ್ಲ. ಇವನು ನಮ್ಮ ಜೊತೇಲಿ ಬರ್ತಾ ಇರ್ತಾನೆ, ನಮ್ಮ ಮನೆಗೆಲ್ಲ ಬರ್ತಾ ಇರೋದ್ರಿಂದ ಇವನು ಇವನ್ನೇ ನನ್ನ ಮಗ ಅಂದ್ಕೊಂಬಿಟ್ಟವ್ರೆ ಇಲ್ಲಿರೋರು ಒಂದಷ್ಟು ಜನ. ಈ ಕೆಲಸ ಎಷ್ಟು ಕಷ್ಟ ಅಂದರೆ ನಾರ್ಮಲಾಗಿರೋರು ಕೂಡ ಈ ಕೆಲಸ ಮಾಡಲ್ಲ. ಆದರೆ ಏನೋ ಗೊತ್ತಿಲ್ಲ, ಇದನ್ನು ಕಲ್ತಾದ್ಮೇಲೆ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಗಿದೆ. ನನ್ನ ಲೈಫಲ್ಲಿ ನಾನು ಹಿಂಗಿದ್ದೀನಿ ಅಂತಲೇ ಯಾವತ್ತೂ ಫೀಲ್ ಆಗಿಲ್ಲ ನನಗೆ. ಸೊ ಆದ್ದರಿಂದ ನಾನು ಈ ಕೆಲಸನ ಬಿಡಬೇಕು ಅಂತ ನಂಗೆ ಲೈಫಲ್ಲೇ ಅನಿಸಿಲ್ಲ. ಟೂ ಇಯರ್ಸ್ ಆಯಿತು ಇದನ್ನು ಕಲಿತು. ನನ್ನ ಅಪಾರ್ಟ್ಮೆಂಟಲ್ಲಿರುವಾಗ ಕೂಡ ಮಾಡ್ತಾಯಿದ್ದೆ. ಸೊ ಅಪಾರ್ಟ್ಮೆಂಟಲ್ಲಿರುವಾಗ ಒಂದು ಸಾರಿ ಇದೇ ಥರ ಫೈಯರ್ ಹಾಕ್ಬಿಟ್ಟು ಆ ಹೊಗೆ ಎಲ್ಲ ಫ್ಲೋರಿಗೆ ಹೋಗಿ ಒಂದು ದೊಡ್ಡ ಕಥೆನೇ ನಡೆದ್ಬಿಟ್ಟಿತ್ತು. ಸೊ ಅದನ್ನು ನೆನೆಸ್ಕೊಂಡಾಗೆಲ್ಲ ನನ್ನ ಲೈಫಲ್ಲಿ ಒಂದು ನೆನಪಾಗುತ್ತೆ. ಸಾಧನೆ ಮಾಡೋಕ್ಕೆ ಏನಾದರೂ ಒಂದು ತೊಡಕುಗಳು ಬಂದೇ ಬರ್ತಾ ಇರ್ತವೆ, ಅದರಲ್ಲೂ ಪದೇ ಪದೇ ಬರ್ತಾನೆ ಇರ್ತವೆ. ಸೊ ಅವನ್ನೆಲ್ಲ ಮೆಟ್ಟಿ ನಿಂತಾಗ ಮಾತ್ರ ಒಂದು ದಾರಿ ಮಾರ್ಗ ನಮ್ಗೆ ಸಿಗುತ್ತೆ, ಮತ್ತು ಒಂದು ಸಾಧನೆ ಮಾಡೋಕ್ಕೊಂದು ಅವಕಾಶ ಕೂಡ ಸಿಗುತ್ತೆ. ಬಟ್ ಯಾವುದೇ ಆದರೂ, ಯಾವುದೇ ವಿದ್ಯೆ ಆದ್ರೂ ಕಲಿತು ಮಧ್ಯದಲ್ಲಿ ಬಿಡಬೇಡಿ, ಕಂಟಿನ್ಯೂಸ್ ಆಗಿ ಅದನ್ನು ಮುಂದಕ್ಕೆ ತಗೊಂಡೋಗಿ ಅದು ಒಂದು ಹಂತ ಹಂತ ತಲುಪುತ್ತೆ. ಬಟ್ ಅವತ್ತು ನಮಗೆ ಅದರಿಂದ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ.
ಈಗ ಒಂಚೂರು
ಎರಡು ವರ್ಷದ ಹಿಂದೆ ಸುಮ್ಮನೆ ನಾನು ಕಲ್ತಿದ್ದು ಈ ಕೆಲಸನ, ಒಂದು ಲೈಫಲ್ಲಿ ನೆಮ್ಮದಿ ಕಂಡ್ಕೋಬೇಕು ಅಂತ ಹೇಳಿ ಸುಮ್ಮನೆ ಕಲ್ತಿದ್ದು. ಬಟ್ ನೋಡಿ ಇವತ್ತು ನನ್ನ ಲೈಫ್ನೇ ತೊಗೊಂಡೋಗ್ತಿದೆ ಅದು ಮುಂದಕ್ಕೆ. ಬಟ್ ಎಷ್ಟು ನೆಮ್ಮದಿಯಾಗಿದೆ ಈ ಕೆಲಸ ಅಂದರೆ, ನಾನು ರಾತ್ರೆಲ್ಲ ಮಾಡಿದರು ಈ ಕೆಲಸನ ನಂಗೆ ಯಾವತ್ತೂ ಬೇಜಾರಾಗಿದ್ದೇ ಇಲ್ಲ. ಬಟ್ ನನ್ನ ಲೈಫಲ್ಲಿ ಯಾರೆಲ್ಲ ನೋವು ಕೊಟ್ಟರು ಮತ್ತೆ ಮತ್ತೆ ನೆನಪು ಮಾಡ್ಕೊಂಡು ಅಳೋದಾಗಿರ್ಬೋದು, ಇದಾಗಿರ್ಬೋದು, ಡಿಪ್ರೆಷನ್ ಲೆವೆಲ್ಲು ಇದೆಲ್ಲ ಯಾವತ್ತೂ ನನ್ನ ಲೈಫಿಂದ ಹೋಗ್ಬಿಡ್ತು. ಈ ಮಣ್ಣು ಯಾವತ್ತು ನನ್ನ ಲೈಫಿಗೆ ಬಂತು, ನನ್ನ ಲೈಫೇ ಪೂರ್ತಿ ಟರ್ನ್ ಆಗಿಬಿಟ್ಟಿದೆ. ಬಟ್ ಇವತ್ತು ಲೈಫ್ ತುಂಬ ಚೆನ್ನಾಗಿ ಹೋಗ್ತಿದೆ. ಆವತ್ತು ದುಡಿಮೆ ಇಲ್ಲ, ಲೈಫು ಇಲ್ಲ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಲೈಫೂ ಇದೆ, ದುಡಿಮೆನೂ ಇದೆ, ಜೀವನವೂ ನಡೀತಾ ಇದೆ. ಅದು ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ತಗೊಂಡು ಹೋಗ್ತಾ ಇರ್ತೀನಿ. ಸೊ ತುಂಬ thanks ಹೇಳ್ತೀನಿ ಭೂಮಿ ತಾಯಿಗೆ, ಮಣ್ಣಿಗೆ. ಇದೆಲ್ಲ ಒಳಗಡೆ ತಗೊಂಬಂದು ಕಟ್ ಮಾಡೋಕ್ಕೆ ಹೋದರೆ ಎಲ್ಲ ಧೂಳು ಕಸಗಳು ಅಂಟುತ್ತೆ. ಅದಕ್ಕೋಸ್ಕರ ಏನು ಮಾಡಿದೆ, ಇಲ್ಲೇ ನಿಂತ್ಕೊಂಡು ಇದನ್ನೆಲ್ಲ ಕಟ್ ಮಾಡಿ ಪಿನ್ಸ್ನೆಲ್ಲ ತೆಕ್ಕೊಂಡು ಬೀಡ್ಸ್ ಎಲ್ಲ ತೆಕ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ಒನ್ ಅವರ್ ಆಗೋಯ್ತು ಕೆಲಸ. ಸೊ ಇನ್ನೇನು ಮಾಡೋದು, ಎಲ್ಲ ನಾನೇ ನೀಟ್ನೆಸ್ ಮಾಡ್ಕೋಬೇಕಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ.
ಇದೆಲ್ಲ ಸೈಡ್ ಬೀಡ್ಗಳು. ಆ್ಯಕ್ಚುಲಿ ಇದು ಮಧ್ಯಾಹ್ನ ಎರಡು ಗಂಟೆಲಿ ಮೆಜರ್ಮೆಂಟ್ ತೆಗ್ದಿದ್ದು ಇದನ್ನೆಲ್ಲನೂ. ಸೊ ಇಷ್ಟೊತ್ತು ಎಲ್ಲ ಫಿನಿಶಿಂಗ್ ಮಾಡಿ ಇದು ನೋಡಿ, ಎಲ್ಲ ತೆಗ್ದಿರೋ ಸಣ್ಣ ಸಣ್ಣಗೆ ಫಿನಿಶಿಂಗ್ ಮಾಡಿ ಮತ್ತು ಇದಕ್ಕೆ ಎರಡೆರಡು ಹೋಲ್ ಹಾಕ್ಬೇಕು ಬೇರೆ. ಯಪ್ಪ, ತುಂಬ ಟೈಮ್ ತಗೊಳುತ್ತೆ. ಹತ್ತು ಗಂಟೆ ಆಗಿಬಿಟ್ಟಿದೆ ಟೈಮ್ ಇವಾಗ. ಸೊ ಸಾಂಬಾರು ಕೊಟ್ಟಿದ್ದಾರೆ, ಮುದ್ದೆ ಮಾಡ್ಕೊಂಡು ತಿಂದು ಸ್ನಾನ ಬೇರೆ ಮಾಡಿಲ್ಲ ಇನ್ನು. ಸೊ ಸ್ನಾನ ಮಾಡೋಕ್ಕೆ ಬೇರೆ ಹೋಗ್ಬೇಕು. ಏನು ಮಾಡೋದು, ಕೆಲಸ ಅದು ಹೆಂಗೆ ಹೋಗ್ತಾಯಿದೆ ಅಂತಲೇ ಗೊತ್ತಾಗ್ತಿಲ್ಲ. ಎಷ್ಟು ಲೇಟ್ ಆಗುತ್ತೆ ಅಂದರೆ ಹ್ಯಾಂಡ್ಮೇಡ್ಗಳು ತುಂಬ ಲೇಟ್ ಆಗುತ್ತೆ.
ಎಷ್ಟು ಪೆಂಡೆಂಟ್ ಒಡೆದೋಗಿದ್ದಾವೆ ನೋಡಿ, ಎಲ್ಲನೂ ಅದನ್ನು ತೆಗೆದು ಬೀಡ್ಸು ಮತ್ತು ಪಿನ್ಸ್ ಎಲ್ಲ ಸಪ್ರೇಟ್ ಮಾಡಿ ಎಲ್ಲ ತೆಗೆದು ಅಲ್ಲಿ ಎಸ್ತಿದ್ದೀನಿ. ಬಟ್ ಇದನ್ನು ಒಳಗಡೆ ತೊಗೊಂಡೋದ್ರು ಮತ್ತೆ ಕಸ ಅಂಟುತ್ತೆ ಅಂತಲೇ ನಾನು ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು. ಕ್ಲೇ ವರ್ಕ್ ಒಂದಷ್ಟು ಒಡೆದೋಗಿದ್ವಲ್ಲ, ಎರಡು ಬಾಣಲಿಲಿ ಹಾಕಿದ್ದೆ. ಸೊ ಎಲ್ಲ ಒಂದು ಬಾಣಲಿಗೆ ಶಿಫ್ಟ್ ಮಾಡ್ಕೊಂಡು ಒಡೆದೋಗಿರೋದನ್ನೆಲ್ಲ ಬೇರೆ ಸಪ್ರೇಟ್ ಎತ್ಕೊಬಿಟ್ಟೆ. ಸೊ ಅದಕ್ಕೆ ಒಂದು ಬಾಣಲೆ ಆಯಿತು, ಈಸಿ ಆಯಿತು. ಅದಕ್ಕೆ ತಗೊಂಡು ಬಂದು ಈ ಕಡೆ ಇಟ್ಕೊಂಡು ಮತ್ತೆ ನೀಟಾಗಿ ಮಾಡ್ತಾಯಿದ್ದೀನಿ. ಬಟ್ ಆಗಲೇ ಟೈಮು ಒಂದು ಏಳು ಗಂಟೆ ಆಗಿಬಿಟ್ಟಿದೆ ಇವಾಗ, ಕತ್ತಲೆ ಆಗಿದೆ ಆಲ್ರೆಡಿ. ಬಟ್ ಫೈಯರ್ದು ಒಳಗಡೆ ತೊಗೊಂಡ್ರೆ ಹೊಗೆ ಇಡುತ್ತಲ್ಲ, ಸೊ ಅದಕ್ಕೆ ಇದು ಕಂಪ್ಲೀಟ್ ಆಗೋವರೆಗೂ ಬಿಡ್ತೀನಿ. ಮಕ್ಳುಗಳು ಬೇರೆ ಬರ್ತಾ ಇರ್ತವೆ, ಅದರಲ್ಲೂ ಒಂದು ಜುಮ್ಕಾನೋ ಒಂದು ಪೆಂಡೆಂಟು ಏನೋ ಹೊತ್ಕೊಂಡು ಹೋದ್ರು ಅಂದರೆ ಅದು ಜೋಡಿನೇ ಹೋಗ್ಬಿಡುತ್ತೆ, ಆಮೇಲೆ ಅದೊಂದು ಕಷ್ಟ ಬೇರೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಇಲ್ಲೇ ವೆಯ್ಟ್ ಮಾಡ್ಬೇಕು ಸ್ವಲ್ಪ, ಯಾರನ್ನಾದ್ರು ನೋಡ್ಕೊಳ್ಳಿ ಅಂತಲೂ ಹೇಳ್ಬೇಕು, ನೋಡ್ಕೊಳ್ಳಿ ಅಂತ ಹೇಳೋಕ್ಕೂ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮಕ್ಕಳಿದ್ದಾಗ ಭಯ ಪಡಲೇಬೇಕಾಗುತ್ತೆ. ಯಾಕಂದರೆ ಅವು ಗೊತ್ತಾಗಲ್ಲ ಮಾಡಲ್ಲ, ಏನೋ ಒಂದು ಎತ್ಕೊಂಡು ಹೋಗ್ಬಿಡ್ತವೆ, ಆಮೇಲೆ ಕೆಳಗಡೆ ಬೀಳಿಸ್ಬಿಡ್ತವೆ, ಹೊಡೆದಾಕ್ಬಿಡ್ತವೆ, ಏನೋ ಒಂದು ಮಾಡುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಮಕ್ಕಳಿಂದ.
ಬಿಸಿ ಬಿಸಿ ಮುದ್ದೆ, ಚಿಕನ್ ಫ್ರೈ ಕೊಟ್ಟಿದ್ದಾರೆ. ಈಗ ಊಟ ಮಾಡಿ ಮಲಗಬೇಕು, ಟೈಮ್ ಆಗುತ್ತೆ, ಇನ್ನು ಸ್ವಲ್ಪ ಕೆಲಸ ಇದೆ.
ಜೀವನ ಯಾರಿದ್ದರೂ ಇಲ್ಲದೇ ಇದ್ದರೂ ನಡೆದೇ ನಡೆಯುತ್ತೆ. ಆದರೆ ಮುಖ್ಯವಾದ ಉದ್ದೇಶ, ಗುರಿನ ಯಾವತ್ತೂ ಯಾರಿಗೋಸ್ಕರನೂ ಬಿಟ್ಕೊಡ್ಬೇಡಿ. ಒಂದಲ್ಲ ಒಂದಿನ ನಮ್ಮ ಉದ್ದೇಶ ಗುರಿಗಳು ರೀಚ್ ಆಗಿಲ್ಲ ಅಂದರೆ ಪಶ್ಚಾತ್ತಾಪ ಪಡೋವಂಥ ಕಾಲ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ.